ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮುಸುಂಬಿ ಹಣ್ಣು ಇದರ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಮುಸುಂಬಿ ಹಣ್ಣಿನ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ತಳಿಗಳು, ಬೇಕಾದಂತಹ ಹವಾಗುಣ, ಮಣ್ಣಿನ ಗುಣ, ಬೇಕಾದಂತಹ ನೀರಿನ ಪೂರೈಕೆ, ಬರಬಹುದಾದಂತಹ ರೋಗಗಳು ಮತ್ತು ಔಷಧಿಗಳು ಇತರ ಮಾಹಿತಿ ಒದಗಿಸಲಿದ್ದು, ಇದನ್ನು ಆರಂಭಿಸೋದಕ್ಕಿಂತ ಮೊದಲು ನಮ್ಮನ್ನು ಹುರಿತುಂಬಿಸಲಿಕ್ಕೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಮುಸುಂಬಿ ಹಣ್ಣು ಹಣ್ಣುಗಳ ಪ್ರಪಂಚದಲ್ಲಿ ತನ್ನದೇ ಆದ ಪ್ರಮುಖ ಸ್ಥಾನ ಪಡೆದುಕೊಂಡಿರ್ತದೆ. ಇದರಲ್ಲಿ ಮನುಷ್ಯನಿಗೆ ಬೇಕಾದಂತಹ ವಿಟಮಿನ್ ಲಭ್ಯವಿರುವುದಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಸಾಮರ್ಥ್ಯವು ಈ ಹಣ್ಣಿನಲ್ಲಿ ಇರುತ್ತದೆ. ಆದುದರಿಂದ ಹೆಚ್ಚಿನ ಎಲ್ಲ ರೋಗಿಗಳಿಗೆ ಮುಸುಂಬಿ ತಿನ್ನಲು ಅಥವಾ ಅದರ ಜ್ಯೂಸ್ ಕುಡಿಯಲು ವೈದ್ಯರು ತಿಳಿಸುತ್ತಾರೆ. ಇದೊಂದು ಉಷ್ಣವಲಯದ ಬೆಳೆಯಾಗಿದ್ದು, ಹ್ಯುಮಿಡಿಟಿ ಹೆಚ್ಚಿದ್ದ ಒಣ ಹವಾ ವಾತಾವರಣದಲ್ಲಿ ಉತ್ತಮವಾಗಿ ಬೆಳೆದುಕೊಳ್ತದೆ. ಇದಕ್ಕೆ ಕನಿಷ್ಠ ಎಂದರೂ 5-6 ಗಂಟೆಯ ಬಿಸಿಲು ಅನಿವಾರ್ಯವಾಗಿರ್ತದೆ. ಕರ್ನಾಟಕದಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದ ತುಮಕೂರು, ಕೋಲಾರ, ಆಂಧ್ರ ಬಾರ್ಡರ್ಗಳಲ್ಲಿ ಇದನ್ನು ಧಾರಾಳವಾಗಿ ಬೆಳೆಸಿಕೊಳ್ಳಲಾಗ್ತದೆ. ಮಣ್ಣಿನ ಬಗ್ಗೆ ಹೇಳುವುದಾದರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಫಲವತ್ತಾದ ಕೆಂಪು ಮಣ್ಣು ತುಂಬಾನೇ ಯೋಗ್ಯವಾಗಿರ್ತದೆ. ಗಿಡಗಳ ಬುಡದಲ್ಲಿ ಮಳೆಗಾಲದ ಹೆಚ್ಚುವರಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಇದರ ಕೃಷಿ ಮಾಡುವುದಾದರೆ, ಅಂತರದ ಬಗ್ಗೆ ಹೇಳುವುದಾದರೆ, ಗಿಡದಿಂದ ಗಿಡಕ್ಕೆ ಸಾಧಾರಣ ಒಂದು 18 ಅಡಿ ಮತ್ತು ಸಾಲಿಂದ ಸಾಲಿಗೂ 18 ಅಡಿ ಅಂತರ ಉತ್ತಮವಾಗುತ್ತದೆ. ಈ ಅಂತರದಲ್ಲಿ 1 ಎಕರೆ ಪ್ರದೇಶದಲ್ಲಿ 150 ಗಿಡಗಳನ್ನು ನೆಡಬಹುದಾಗಿದೆ. ಗಿಡಗಳ ನಡುವಿನ ಅಂತರದಲ್ಲಿ ಅಲ್ಪಾವಧಿ ಎತ್ತರಕ್ಕೆ ಬೆಳೆಯದಂತಹ ತರಕಾರಿ, ಗೆಡ್ಡೆ ಗೆಣಸು ಗಿಡಗಳನ್ನು ನಾವು ಬೆಳೆಸಿಕೊಳ್ಬಹುದು. ಈ ಗಿಡಗಳು ಮುಖ್ಯವಾಗಿ ಬಡ್ ಗ್ರಾಫ್ಟಿಂಗ್ನಿಂದ ತಯಾರಿಸಿದ ಗಿಡಗಳಾಗಿರುವುದರಿಂದ ಬುಡದಿಂದ ನಾಟಿ ಗಿಡದ ಚಿಗುರು ಬರುವ ಸಂಭವವಿದ್ದು, ಕಾಲಕಾಲಕ್ಕೆ ನೋಡಿ ತೆಗೆಯುತ್ತಾ ಇರಬೇಕಾಗ್ತದೆ. ಮತ್ತು ಗಿಡಗಳ ಬುಡದಲ್ಲಿ ಕಳೆ ಬೆಳೆಯದಂತೆ ಜಾಗ್ರತೆ ವಹಿಸಬೇಕು. ಇಲ್ಲವಾದಲ್ಲಿ ಮುಸುಂಬಿ ಗಿಡಗಳು ಹಾಳಾಗುವ ಸಂಭವವಿರ್ತದೆ. ಇವುಗಳನ್ನು ತೆಂಗಿನ ಗಿಡಗಳ ಮಧ್ಯೆ ಜಾಗವಿದ್ದಲ್ಲಿ ಇಂಟರ್ಕ್ರಾಫ್ಟ್ ಅಂದರೆ ಅಂತರ್ ಬೇಸಾಯವಾಗಿಯೂ ಬೆಳೆಸಿಕೊಳ್ಳಬಹುದಾಗಿದೆ. ನೀವು ಉತ್ತಮವಾಗಿ ನಿರ್ವಹಣೆ ಮಾಡಿದಲ್ಲಿ ನಾಟಿ ಮಾಡಿದ ಒಂದು ವರ್ಷದಲ್ಲಿಯೇ ಸ್ವಲ್ಪ ಪ್ರಮಾಣದ ಇಳುವರಿ ಬರ್ತದೆ. ಎರಡನೇ ವರ್ಷದಿಂದ ಧಾರಾಳವಾದ ಇಳುವರಿ ಬರ್ತದೆ.
ಅದರಲ್ಲಿ ಸಾಮಾನ್ಯವಾಗಿ ವರ್ಷದಲ್ಲಿ 2 ಸಲ ಇಳುವರಿ ಬರ್ತದೆ. ಒಮ್ಮೆ ಇಳುವರಿ ಬರಲು ಆರಂಭವಾದರೆ ನಿರಂತರವಾಗಿ 17-18 ವರ್ಷಗಳ ಕಾಲ ಇಳುವರಿ ಬರುತ್ತಾನೆ ಇರ್ತದೆ. ಆದರೆ ನಿರ್ವಹಣಾ ಕೆಲಸವು ಕಾಲ ಕಾಲಕ್ಕೆ ಸರಿಯಾಗಿ ನಡೆಯುತ್ತಿರಬೇಕಾಗ್ತದೆ. ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ ಆಯಾ ಪ್ರದೇಶಗಳ ಸ್ಥಳೀಯ ತಳಿ ಇದ್ದೇ ಇರ್ತದೆ. ಇನ್ನು ಹೈಬ್ರಿಡ್ ತಳಿಗಳ ಬಗ್ಗೆ ಹೇಳುವುದಾದ್ರೆ ಕಲ್ಕತ್ತಾ ಮಾಲ್ಟಾ ತಳಿ ಮತ್ತು ವಿಯೆಟ್ನಾಂ ತಳಿ ಪ್ರಮುಖವಾಗಿರ್ತದೆ. ಅದರಲ್ಲಿಯೂ ಕಲ್ಕತ್ತಾದ ಮಾಲ್ಟಾ ತಳಿ ಗಣನೀಯ ಪ್ರಮಾಣದಲ್ಲಿ ಫಲ ನೀಡುವುದರೊಂದಿಗೆ ಇದರ ಮುಸಂಬಿ ಹಣ್ಣು ಗಾತ್ರದಲ್ಲಿಯೂ ಬಣ್ಣದಲ್ಲಿಯೂ ಉತ್ತಮವಾಗಿದ್ದು, ಹಣ್ಣುಗಳ ತುದಿ ಭಾಗದಲ್ಲಿ ಕಾಯಿನ್ ಆಕಾರದ ವೃತ್ತವಿರುತ್ತದೆ. ಸಿಪ್ಪೆಯು ತುಂಬಾ ತೆಳುವಾಗಿದ್ದು ಹಣ್ಣುಗಳು ತುಂಬಾನೇ ಸಿಹಿಯಾಗಿದ್ದು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಹೊಂದಿರ್ತದೆ. ಇದರ ನಾಟಿ ಮಾಡುವ ರೀತಿ ಹೇಳುವುದಾದ್ರೆ ಮೊದಲೇ ತಿಳಿಸಿದ 12 ಅಡಿ ಅಂತರದಲ್ಲಿ 1.5 ಅಡಿ ಉದ್ದದ ಅಗಲದ ಮತ್ತೆ ಆಳದ ಹೊಂಡ ತಯಾರಿಸಿ ಹಳೆ ಹಟ್ಟಿ ಗೊಬ್ಬರವನ್ನು ಸುಮಾರು ಒಂದು 25-30 ಕೆಜಿಯಷ್ಟು ಹಾಕಿ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಅದರ ಮೇಲೆ ನಾಟಿ ಮಾಡಿದರೆ ಉತ್ತಮವಾಗಿ ಬೆಳೆದುಕೊಳ್ಳುತ್ತದೆ. ಮುಂಗಾರು ಮಳೆಯ ನಂತರ ಮತ್ತೆ ಹಿಂಗಾರು ಮಳೆಯ ಮೊದಲು ನಾಟಿ ಮಾಡಿದರೆ ಬೆಳವಣಿಗೆಯು ಉತ್ತಮವಾಗುತ್ತದೆ. ಇದು ಮುಸಂಬಿ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಬೇಕಾದ ಹೆಚ್ಚಿನ ಮಾಹಿತಿ ಒದಗಿಸಲು ಖಂಡಿತವಾಗಿಯೂ ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you, thank you very much.